ಯತ್ನಾಳ್ ಹೇಳಿಕೆ ಖಂಡಿಸಿದ ಜಾಗತಿಕ lingayatha mahasabha. ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಎಚ್ ಗಂಗಾಧರಪ್ಪ, ವಕ್ಫ್ ಸಭೆಯಲ್ಲಿ ಬಿಜೆಪಿ ಶಾಸಕರಾದ ಬಸನಗೌಡ ಪಾಟೀಲ ಯತ್ನಾಳ್ ರವರು ಬಸವಣ್ಣರವರಂತೆ ಹೊಳೆಗೆ ಹಾರಿ ಸಾಯಿರಿ ಎಂಬ ಹೇಳಿಕೆಯನ್ನು ಜಾಗತಿಕ lingayatha mahasabha ತೀವ್ರವಾಗಿ ಖಂಡಿಸುತ್ತದೆ ಎಂದು ಹೇಳಿದರು.
ನಡೆದಂತಹ ವಕ್ಫ್ ವಿರೋಧಿ ಬಿಜೆಪಿ ಸಭೆಯಲ್ಲಿ ಶಾಸಕರಾಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬಸವಣ್ಣನವರಂತೆ ನೀವು ಕೂಡ ಹೊಳೆಹಾರಿ ಸಾಯಿರಿ ಅಂತಕ್ಕಂಥ ಹೇಳಿಕೆಯನ್ನು ನೀಡಿದ್ದಾರೆ. ಇದನ್ನು ನಾವು ಜಾಗತಿಕ ಲಿಂಗಾಯತ ಮಹಾಸಭಾದ ವತಿಯಿಂದ ಖಂಡಿಸ್ತಾ ಇದ್ದೇವೆ ಸರ್. ಕರ್ನಾಟಕದ ಸಾಂಸ್ಕೃತಿಕ ನಾಯಕರಾದ ಜಗಜ್ಯೋತಿ ಬಸವೇಶ್ವರರು, ಲಿಂಗಾಯತ ಧರ್ಮ ಸ್ಥಾಪಕರು, ಅವರ ಬಗ್ಗೆ ಅತ್ಯಂತ ಕೀಳಾಗಿ ಮಾತನಾಡಿರ್ತಕ್ಕಂಥದ್ದು ಅಸಂಬದ್ಧ ಹೇಳಿಕೆಯನ್ನು ನೀಡಿದ್ದಾರೆ. ಜೊತೆಗೆ ಎಲ್ಲ ಜಾತಿ ವರ್ಗದವರನ್ನು ಸಮಾನವಾಗಿ ಕಂಡು ಸಮಾನತೆಯನ್ನು ಸಾರಿದಂಥ ಮೇರು ಪರ್ವತವೇ ಆಗಿರೋ ಬಸವಣ್ಣನವರನ್ನು ವಿಶ್ವಗುರು ಅಂತ ಕರಿತೀವಿ. ಅಂಥವ್ರ ಬಗ್ಗೆ ಹೊಳೆಹಾರಿ ಸಾರಿರ್ತಕ್ಕಂಥ ಒಂದು ಸತ್ಯದ ಮಾ ಅಸತ್ಯದ ಮಾತನ್ನು ಯಾಕೆ ಆಡಿದ್ರು ಅವರು? ಜೊತೆಗೆ ಯತ್ನಾಳರು ಯಾರನ್ನೋ ಓಲೈಸಕ್ಕೋಸ್ಕರವಾಗಿಯೋ ಅಥವಾ ಅಧಿಕಾರ ಲಾಲಸೆಗಾಗಿಯೋ ತಮ್ಮ ಧರ್ಮಗುರುವನ್ನೇ ಅವಮಾನಿಸಿದ್ದಾರೆ. ಯತ್ನಾಳರ ಈ ಹೇಳಿಕೆಯನ್ನು ಗಮನಿಸಿದಾಗ ಅವರಿಗೆ ಗುರುವಿನ ಬಗ್ಗೆ ಅರಿವಾಗಲಿ ಅಥವಾ ಲಿಂಗಾಯತರ ಆಚರಣೆಗಳ ಬಗ್ಗೆ ಆಗಲಿ ಈ ಸಂಸ್ಕಾರ ಇಲ್ಲದೆ ಇರತಕ್ಕಂಥದ್ದನ್ನು ಕಾಣ್ತಾ ಇದ್ದೇವೆ. ಇಂಥದ್ದೊಂದು ದುರದೃಷ್ಟಕರವಾಗಿರ್ತಕ್ಕಂಥ ವಿಚಾರ. ಯಾಕೆಂದರೆ ಬೇರೆ ಧರ್ಮದಲ್ಲಿ ಯಾವ ಧರ್ಮದ ಗುರುವನ್ನು ಕೂಡ ಹೇಳ್ಸಲ್ಲ, ಅಂತ ಗುರುವಿನ ಬಗ್ಗೆ ಆ ಮೂಲದ ಬಗ್ಗೆ ಮಾತನಾಡಲ್ಲ. ಆದರೆ ಇವರು ನಮ್ಮ ಧರ್ಮದವರೇ ಆಗಿದ್ದು ಕೂಡ ನಮ್ಮ ಧರ್ಮ ಗುರುವನ್ನೇ ಈ ಥರ ಮಾತಾಡಿದ್ದಾರೆ ಅಂದರೆ ಇದು ಖೇದಕರವಾಗಿರ್ತಕ್ಕಂಥ ವಿಚಾರ. ಇವರು ಅಗ್ಗದ ರಾಜಕೀಯ ಪ್ರಚಾರಕ್ಕೆ ಸಲುವಾಗ ತಮ್ಮ ತೆವಲಿಗಾಗಿ ಬಾಯಿಗೆ ಬಂದಂಗೆ ಹೇಳಿಕೆ ನೀಡ್ತಾ ಇದ್ದಾರೆ. ನೀ ಯಾವ ಧರ್ಮದಲ್ಲೂ ಇದಿಲ್ಲ, ಈ ಥರ ಮಾಡಲ್ಲ. ಮತ್ತು ಆ ಧರ್ಮದಲ್ಲಿ ಏನಾರು ಆದರೆ ಅವ್ರ ಧರ್ಮದವರೇ ಎದ್ದು ನಿಂತು ಅದನ್ನು ಖಂಡಿಸ್ತಾರೆ, ಇದು ಮಾಡ್ತಾರೆ. ಆದರೆ ನಮ್ಮಲ್ಲಿ ಇಷ್ಟೆಲ್ಲ ಆದರೂ ಕೂಡ ಯಾರೂ ಈ ಬಗ್ಗೆ ಮಾತನಾಡ್ತಾ ಇಲ್ಲ. ಅದಕ್ಕೋಸ್ಕರ ಜಾಗತಿಕ ಲಿಂಗಾಯತ್ ಮಹಾಸಭಾದ ವತಿಯಿಂದ ಯತ್ನಾಳ್ ಅವರು ದಯಮಾಡಿ ಈ ಹೇಳಿಕೆಯನ್ನು ವಾಪಸ್ ತಗೊಳ್ಬೇಕು, ಸಾರ್ವಜನಿಕವಾಗಿ ಅವರು ಕ್ಷಮೆ ಕೇಳಬೇಕು. ಈ ರೀತಿ ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ದೊಡ್ಡ ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂಥ ಮಾಹಿತಿಯನ್ನು ತಿಳಿಸ್ಲಿಕ್ಕೋಸ್ಕರ ನಾವು ಈ ಸಭೆಯನ್ನು ಕರೆದಿದ್ದೇವೆ.
ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಜಯಬಸವಾನಂದ ಸ್ವಾಮೀಜಿಗಳು, ಎಲ್ಲಾ ಜಾತಿ ವರ್ಗದವರನ್ನು ಸಮಾನವಾಗಿ ಕಂಡು ಸಮಾನತೆ ಸಾರಿದ ಮೇರುಪರ್ವತವೇ ಆದ ವಿಶ್ವಗುರು ಬಸವಣ್ಣನವರ ಬಗ್ಗೆ ಈ ರೀತಿಯ ಅವಹೇಳನಕರ ಹೇಳಿಕೆ ನೀಡಿರುವುದು ಬಸನಗೌಡ ಪಾಟೀಲ್ ಯತ್ನಾಳ್ ರವರು ಸಾರ್ವಜನಿಕವಾಗಿ ಕ್ಷಮೆ ಯಾಚಿಸಿ ಈ ಹೇಳಿಕೆಯನ್ನು ಹಿಂಪಡೆಯಬೇಕು ಎಂದು ಹೇಳಿದರು.
ಬೆಂಗಳೂರಿನಲ್ಲೊಬ್ಬ ನಮ್ಮ ಲಿಂಗೈಕ್ಯ ಶಿವಕುಮಾರ್ ಶ್ರೀಗಳವರ ಪ್ರತಿಮೆಗೆ ಅವಮಾನ ಮಾಡಿದ್ದಾನೆ. ಯಾಕೇನು ಇಷ್ಟೆಲ್ಲ ಇದ್ದರೂ ಕೂಡ ಒಂದು ದೊಡ್ಡ ಕಾರ್ಯವನ್ನು ಮಾಡಿದಂಥ ವ್ಯಕ್ತಿಗಳ ಒಂದು ಪ್ರತಿಮೆಯನ್ನೇ ಅನ್ನ ಇದು ಮಾಡ್ತಾರೆ ಅಂತಂದರೆ ಅವರ ದಾಷ್ಟ್ಯತೆ ಹೆಂಗಿರಬೇಕು, ಅವ್ರು ಯಾವ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ, ಅವ್ರ ಆಚಾರ ವಿಚಾರಗಳು ಏನು ಅಂತಕ್ಕಂಥ ಅರಿವಿಗೆ ಅವರಿಗೆ ಗೊತ್ತಾಗ್ತಾ ಇಲ್ವಾ ಅಂತ. ಈ ಮಟ್ಟದಲ್ಲಿ ದಯಮಾಡಿ ದೊಡ್ಡ ಹೋರಾಟವನ್ನು ನಾವು ಜಾಗತಿಕ ಲಿಂಗಾಯತ ಮಹಾಸಭಾದ ಮುಂದೆ ಹಮ್ಮಿಕೊಳ್ಳಿದ್ದೇವೆ. ದಯಮಾಡಿ ಇದನ್ನು ದಯಮಾಡಿ ಎಲ್ಲರಿಗೂ ಮುಟ್ಟುವಂತೆ ತಿಳಿಸ್ಬೇಕು ಅಂತ ನಾನು ಈ ಮೂಲಕ ವಿನಂತಿಸಿಕೊಳ್ತೇನೆ ಪತ್ರಕರ್ತರು.
ಹೇಳ್ತಾರೆ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಎನ್ನುವ ಬಸವಣ್ಣನವರ ವಾಣಿ ಏನಿದೆ, ನಾವು ಭಾರತ ದೇಶದಲ್ಲಿ ಎಲ್ಲರ ನಡುವೆ ವಾಸ ಮಾಡ್ತಾ ಇದ್ದೀವಿ, ಬದುಕ್ತಾ ಇದ್ದೀವಿ. ಈ ಭಾರತದಲ್ಲಿ ಬದುಕಬೇಕಾದ್ರೆ ಎಲ್ಲರ ನಡುವೆ ನಾವು ಇದ್ದ ತಕ್ಷಣ ಒಬ್ರು ಗುರುಗಳಾಗಿ ಆ ಎಲ್ಲರೂ ಒಂದೇ ಅನ್ನೋ ಭಾವನೆ ಇಲ್ಲ. ಅಲ್ಲಿ ಎಲ್ಲ ಎಲ್ಲ ಧರ್ಮೀಯರು ಇರ್ತಾರೆ, ಹಿಂದೂ ಇರ್ತಾರೆ, ಮುಸ್ಲಿಂ ಇರ್ತಾರೆ, ಕ್ರೈಸ್ತರು ಇರ್ತಾರೆ, ಎಲ್ಲ ಸಮುದಾಯದವರು ಇರ್ತಾರೆ. ಆದರೆ ತತ್ವ ಸಿದ್ಧಾಂತ ಮೌಲ್ಯಗಳಿಗೆ ಒಳಪಟ್ಟಾಗ ಇದನ್ನ ನಾವು ಖಂಡಿಸ್ಬೇಕಾಗ್ತದೆ. ಈಗ ಬಸವ ಏನು ಬಸವಕುಮಾರ್ ಯತ್ನಾಳ್ರವರು ಮಾತಾಡಿರ್ತಕ್ಕಂಥದ್ದು ನಮ್ಮ ಧರ್ಮಗುರು ಜಾತಿ ವರ್ಣ ವರ್ಗರಹಿತವಾದ ಸಮಾಜವನ್ನು ಕೊಟ್ಟಂತಹ ಬಸವಣ್ಣನವರ ತತ್ವ ಸಿದ್ಧಾಂತ ಏನಿದೆ, ಎಲ್ಲರನ್ನೂ ಒಗ್ಗೂಡಿಸಿದ್ರು. ಅಲ್ಲಿ ಜಾತಿ ಮತ ಭಿನ್ನ ಭೇದ ಇಲ್ಲದೆ ಅನುಭವ ಮಂಟಪದಲ್ಲಿ ನೂರೆಂಟು ಕುಲ ಜಾತಿಗಳೆಲ್ಲರನ್ನೂ ಒಗ್ಗೂಡಿಸಿ ಒಂದು ಕಾಯಕ ಆಧಾರಿತವಾದಂತಹ ಧರ್ಮವನ್ನು ಬಸವಣ್ಣನವರು ಕೊಟ್ಟರು. ಅಂತ ಬಸವಣ್ಣನವರ ಬಗ್ಗೆ ಯತ್ನಾಳ್ರವರು ಯಾವುದೋ ವಕ್ಫ್ ವಿಚಾರವಾಗಿ ಮಾತನಾಡ್ತಾ ಬಸವಣ್ಣನವರಂತೆ ನೀವು ಒಳಗೆ ಆಗಿ ಸಾಯಿರಿ ಅಂತ ಹೇಳೋದಿದೆಯಲ್ಲ, ಅದು ಧರ್ಮಗುರು ಬಸವಣ್ಣನವರಿಗೆ ಮಾಡಿದ ಅಪಮಾನ.
ಸುದ್ದಿಗೋಷ್ಠಿಯಲ್ಲಿ ಗಾಯತ್ರಮ್ಮ, ಎಂಸಿ ಚನ್ನೇಗೌಡ, ಗಣೇಶ್, ಚಂದ್ರಶೇಖರ್ ಉಪಸ್ಥಿತರಿದ್ದರು.